Welcome to my YouTube channel. ನೋಡ್ಕೊಳ್ಳಿ, jio plans ಅತಿ ಕಡಿಮೆ ಬೆಲೆಗೆ ಹೊಸ ಜಿಯೋ ರೀಚಾರ್ಜ್ ಪ್ಲ್ಯಾನ್ ಬಂದಿದೆ. ಎಲ್ಲನೂ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸ ಯೂಟ್ಯೂಬ್ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವೆಬ್ಸೈಟ್ಗೆ ಯಾವಾಗ ಯಾವಾಗ ಭೇಟಿ ಮಾಡಿ. ಜಸ್ಟ್ ಇನ್ಫಾರ್ಮೇಷನ್ ಪರ್ಪಸ್ಸಿಗೆ ಮಾತ್ರ, ಓಕೆನಾ? ಯಾರು ಕೂಡ ಸೀರಿಯಸ್ ಆಗಿ ತಗೋಬೇಡಿ. ಜಿಯೋ ಸಿಮ್ ಬಳಸೋರಿಗೆ ಗುಡ್ ನ್ಯೂಸ್. ಒಂದು ತಿಂಗಳಿಗೆ ಒನ್ ಮಂತ್ ವ್ಯಾಲಿಡಿಟಿ ಅತಿ ಕಡಿಮೆ ಬೆಲೆಯಲ್ಲಿ ಸಿಗಲಿದೆ ಬೆಸ್ಟ್ ಪ್ಲ್ಯಾನ್. ನೋಡ್ತಾ ಹೋಗೋಣ ಬನ್ನಿ ಯಾವ್ಯಾವ ಸಿಗ್ತಾ ಇದೆ. ಇನ್ನು ನಿಮ್ಮೆಲ್ಲರಿಗೂ ತಿಳಿದಿರುವಂತೆ ಮೊಬೈಲ್ ಫೋನಲ್ಲಿ ಬಳಸುತ್ತಿದ್ದೇವೆ. ಬರೀ ಫೋನ್ಗಳಲ್ಲಿ ಸಾಕಾಗೋದಿಲ್ಲ, ಇದಕ್ಕೆ ಕರೆನ್ಸಿ ಕೂಡ ಹಾಕಿಸ್ಬೇಕು, ಸಿಮ್ಮು ಕೂಡ ತಗೋಬೇಕು, ಓಕೆನಾ? ಅನ್ಲಿಮಿಟೆಡ್ ಕಾಲ್ಸು ಮತ್ತು ಜಿಯೋ ಕಂಪ್ನಿ ಆಫರ್ ಕೂಡ ಕೊಟ್ಟಿದ್ದಾರೆ. ಏನೇನು ಕೊಟ್ಟಿದ್ದಾರೆ ನೋಡ್ತೋಗೋಣ. ಹೊಸ ಪ್ಲ್ಯಾನ್ ಯಾವುದು ಅಂತ ನೋಡೋಣ. ಕಡಿಮೆ ಬೆಲೆಗೆ ಈ ಪ್ಲ್ಯಾನ್ ವಿಶೇಷ ಸೌಲಭ್ಯ ನೀಡುತ್ತದೆ. ಈ ಪ್ಲ್ಯಾನ್ನಲ್ಲಿ ಯಾವುವು ಎಂದರೆ ಎಂಬತ್ತೊಂಬತ್ತು ರೂಪಾಯಿ ಹೊಸ ರೀಚಾರ್ಜ್ ಪ್ಲ್ಯಾನ್ ಮತ್ತು ಇಪ್ಪತ್ತೊಂಬತ್ತು ರೂಪಾಯಿ ರೀಚಾರ್ಜ್ ಪ್ಲ್ಯಾನ್. ಈ ಎರಡು ರೀತಿಯ ಹೊಸ ಪ್ಲ್ಯಾನ್ ಕೇವಲ ಒಂದು ತಿಂಗಳಿಗೆ ವ್ಯಾಲಿಡಿಟಿ, ಒನ್ ಮಂತ್ ವ್ಯಾಲಿಡಿಟಿ ಇರುತ್ತದೆ ಪ್ಲ್ಯಾನ್ಗಳಿವೆ. ಎಂಬತ್ತು ರೂಪಾಯಿ ರೀಚಾರ್ಜ್ ಮಾಡಿಸಿರೆ ಏನೆಲ್ಲ ಸಿಗುತ್ತೆ ಅಂತ ನೋಡ್ತಾ ಹೋಗೋಣ. ಒನ್ ಮಂತ್ ವ್ಯಾಲಿಡಿಟಿ ಎಂಬತ್ತೊಂಬತ್ತು ರೂಪಾಯಿ ನ್ಯೂ ರೀಚಾರ್ಜ್ ಪ್ಲ್ಯಾನ್ ಗೇಮ್, ಇತ್ತೀಚೆಗೆ ಬಿಡುಗಡೆ ಆದ ಚಲನಚಿತ್ರಗಳು, ಗೇಮ್ ಆ್ಯಪ್ ಡೌನ್ಲೋಡ್ ಮಾಡ್ಕೋಬೋದು. ಹಾಗೂ ನೆಕ್ಸ್ಟು ಇನ್ನೇನಿದೆ, ಓನರ್ ಬರ್ತ್ ಡಿಸ್ಕವರಿ ಫ್ರೀ ವೀಕ್ಷಿಸ್ಬೋದು ಅಂತೆ. ಏನೋ ಸರಿಯಾಗಿ ಕೊಡ್ತಾ ಇಲ್ಲ, ನೆಕ್ಸ್ಟ್ ನೋಡ್ತಾ ಹೋಗೋಣ. ಅದಕ್ಕೆ ಇಪ್ಪತ್ತೊಂಬತ್ತು ರೂಪಾಯಿ ರೀಚಾರ್ಜ್ ಮಾಡಿಕೊಂಡ್ರೆ ಒನ್ ಮಂತ್ ವ್ಯಾಲಿಡಿಟಿ ಇಪ್ಪತ್ತೊಂಬತ್ತು ರೂಪಾಯಿ ರೀಚಾರ್ಜ್ ಮಾಡಿಕೊಂಡ್ರೆ ನೀವು ಒಂದು ದಿನ ರೀಚಾರ್ಜ್ ಪ್ಲಾನ್ ಖರೀದಿಸ್ಬೋದು. ಆನ್ಲೈನಲ್ಲಿ ನೋಡಬಹುದು ಅನೇಕ ರೀತಿಯ ಸಿನಿಮಾಗಳು ಮತ್ತು ಸೀರಿಯಲ್ಗಳು. ಓಕೆ, ಇಪ್ಪತ್ತೊಂಬತ್ತು ರೂಪಾಯಿ ರೀಚಾರ್ಜ್ ಮಾಡಿಕೊಂಡು ಫೋರ್ ಕೆನಲ್ಲಿ ನೀವು ನೋಡ್ತಾ ಹೋಗ್ಬೋದು, ಒಂದಿನ ಫುಲ್ ಅಂತೆ. ಓಕೆ, ಪ್ರೈಡ್ ಪ್ರೋಗ್ರಾಮ್ ಉಚಿತವಾಗಿ ನೋಡಬಹುದು ಅಂತೆ. ಓಕೆ, ಈ ಆಫರ್ ನಿಮ್ಗೆ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇದೇ ರೀತಿ ನೋಡ್ತಾ ಇರಿ. Thanks for watching this video. Take care, bye.